ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೆ, ನೀನೇ ಒಳಹೊಕ್ಕು. ನೀನ ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗು. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು ಕುರುಡಂಗೆ ಕಣ್ಣು ಬಹುದು ನಿನ್ನೊಲುಮೆ ಅಂದರಿದೆ ನೈ ಗುರುವೇ ಕೃಪೆಯಾಗು.
ಬಸವಲಿಂಗಾಯ ನಮಃ. ಬ ಎಂಬಲ್ಲಿ ನನ್ನ ಎತ್ತು, ಸ ಎಂಬಲ್ಲಿ ಸರ್ವಜ್ಞನಾದೇನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೇನು, ಎಂತೆ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿದು ಆನು ನೀನು ಬಸವ ಬಸವ ಬಸವನ ತಿರುದನಿಯ ಗುಹೇಶ್ವರ ಭಕ್ತಿ ಭಂಡಾರಿ ಮಹಾತ್ಮ ಬಸವಣ್ಣನವರನ್ನು ಹೃದಯ ಕಮಲದಲ್ಲಿ ಧ್ಯಾನಿಸಿ, ಕಲ್ಯಾಣ ನಾಡಿನ ನಡೆದಾಡದೇವರಾಗಿರ್ತಕ್ಕಂಥ ಶತಾಯುಷಿ ಪರಮ ಪೂಜನೀಯ ಚನ್ನಬಸವ ಪಟ್ಟದೇವರನ್ನು ನೆನೆದು, ಪರಮ ಪೂಜನೀಯ ಮಹಪ್ಪಗಳ ಚರಣಕ್ಕೆ ಭಕ್ತಿಪೂರ್ವಕ ವಂದಿಸಿ, ತಮ್ಮೆಲ್ಲರ ಭಕ್ತಿಯ ಶರಣು ಶರಣಾರ್ಥಿ. ವಚನ ದರ್ಶನ ಇದು ಶಾಂತಿಯ ದರ್ಶನ. ಹಾಗೆ ವಚನಗಳಲ್ಲಿ ವಚನಗಳಂದ್ರೆ ಶಾಂತಿಯ ಸೂತ್ರಗಳು. ಇಲ್ಲಿ ಶಾಂತಿ ಬೇರೆ ಅಲ್ಲ ಮತ್ತು ವಚನಗಳು ಬೇರೆ ಅಲ್ಲ. ಹಾಗ ಪ್ರತಿಯೊಬ್ಬರು ಕೂಡ ಬಯಸೋದು ಶಾಂತಿ, ಸಮಾಧಾನ. ಅದಕ್ಕಾಗಿ ಮನುಷ್ಯ ಎಲ್ಲ ಕಷ್ಟವನ್ನು ಪಡ್ತಾ ಇದ್ದಾನೆ. ಇದು ಪ್ರತಿಯೊಬ್ಬರು ಕೂಡ ಆ ಸುಖವನ್ನ, ಶಾಂತಿಯನ್ನ ಬಯಸ್ಬೇಕಂತ ಇಚ್ಛೆ ಪಡ್ತಾ ಇದ್ದಾರೆ. ಅದಕ್ಕೊಬ್ಬ ತತ್ವಜ್ಞಾನಿ ಒಂದು ಮಾತನ್ನ ಹೇಳ್ತಾನೆ, ಪಾಶ್ಚಿಮಾತ್ಯ ತತ್ವಜ್ಞಾನಿ ಶಾಂತಿ ಅಂದ್ರ ದೇವರು, ದೇವರಂದರೆ ಶಾಂತಿ. ಶಾಂತಿ ಬೇರೆ ಅಲ್ಲ, ದೇವರೇ ಬೇರೆ ಅಲ್ಲ. ದೇವರ ಬಿಟ್ಟು ಶಾಂತಿ ಇಲ್ಲ, ಶಾಂತಿ ಬಿಟ್ಟು ದೇವರಿಲ್ಲ. ಹಾಗ ಶಾಂತಿ ಅಂದರೆ ದೇವರು. ಹಾಗ ವಚನ ಅಂದ್ರೆ ಬೇರೆ ಅಲ್ಲ, ಶಾಂತಿ ಅಂದ್ರೆ ಬೇರೆ ಅಲ್ಲ. ಶಾಂತಿ ಅಂದರೆ ದೇವರು, ಶಾಂತಿ ದೇವರಂದರೆ ಶಾಂತಿ. ದೇವ ದರ್ಶನ ಮಾಡ್ಬೇಕಾದ್ರ ಶಾಂತಿ ದರ್ಶನ ಆಗಬೇಕು, ಶಾಂತಿ ದರ್ಶನ ಮಾಡ್ಬೇಕಾದ್ರ ದೇವ ದರ್ಶನ ಆಗಬೇಕು. ದೇವ ದರ್ಶನ ಶಾಂತಿ ದರ್ಶನ ಪಡಿಬೇಕಾದ್ರ ಅಪ್ಪರಿಂದ ವಚನ ದರ್ಶನ ಆಗಬೇಕು. ಹಾಗ ಶರಣರು ಪ್ರತಿಯೊಬ್ಬರು ಕೂಡ ಶಾಂತಿಯನ್ನು ಬಯಸ್ತಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಬಯಕೆದ ನಾವು ಶಾಂತಿಯನ್ನು ಪಡೀಬೇಕು. ಎಂತ ಮಹಾರಾಜನ ಅದಾನ, ಸಾಮಾನ್ಯ ಮನುಷ್ಯ ಅದಾನ. ಇಡೀ ದೇಶ ವಿದೇಶ ರಾಷ್ಟ್ರ ಅಂತಾರಾಷ್ಟ್ರದಲ್ಲಿ ಒಂದು ಬಳಕೆ ಆಗುವಂತ ಶಬ್ದ ಅಂದ್ರೆ ಅದು ಶಾಂತಿ. ದೇಶ ದೇಶ ನಡುವ ಘರ್ಷಣೆ ಆದಾಗ ಅವರು ಬಯಸೋದು ಶಾಂತಿ ಆಗಬೇಕು, ಇಬ್ಬರು ರಾಷ್ಟ್ರಗಳು ಶಾಂತಿಯಿಂದ ನಡ್ಕೋಬೇಕಂತ. ಅದಕ್ಕೆ ವಿಶ್ವಸಂಸ್ಥೆಯ ಪರಿಹಾರ ಕೊಡೋದು ಶಾಂತಿಯಿಂದ ಬದುಕಬೇಕಂತ. ಹಾಗ ಪ್ರತಿಯೊಬ್ಬರು ಬಳಸ್ತಾ ಇರೋದು ದೇಶ ದೇಶಗಳ ಬಯಸೋದು ಈ ಶಾಂತಿವನ್ನೇ. ಇಂಥ ಶಾಂತಿಗಾಗಿ ಪ್ರತಿಯೊಬ್ಬರು ಕೂಡ ಹಂಬಲಿಸ್ತಾ ಇದ್ದಾರೆ ಅಂತ ಶಾಂತಿಯನ್ನು ಪಡಿಬೇಕಂತ. ಹಾಗ ಎಷ್ಟೆಲ್ಲ ರಾಜರು ಮಹಾರಾಜರು ತಮ್ಮ ಅರಮನೆಯನ್ನು ತ್ಯಾಗ ಮಾಡಿಲ್ಲ ಈ ಶಾಂತಿಗಾಗಿ. ಮಹಾವೀರ ಎಲ್ಲಾ ರಾಜ್ಯ ಕಾರ್ಭಾರ ಎಲ್ಲವನ್ನು ಕೂಡ ತ್ಯಜಿಸಿ ಆತ ಶಾಂತಿಗಾಗಿ ಹೊರಟ. ಒಬ್ಬರಲ್ಲ ಇಬ್ಬರಲ್ಲ, ಹಲವಾರು ರಾಜರು ಶಾಂತಿಯನ್ನು ಪಡಿಬೇಕು, ಸಮಾಧಾನವನ್ನು ಪಡಿಬೇಕಂತ ತಿಳ್ಕೊಂಡು ಎಲ್ಲವನ್ನ ತೊರೆದು ಹೋದರು. ಆಗ ಒಬ್ಬ ಮಹಾದೇವ ಗೋಪಾಲ ಕಾಶ್ಮೀರ, ಏನೆಲ್ಲ ಭೂಮಂಡಲದ ನಂದನವನ ಅಂತ ಅಂತೀವಿ, ಅಂತ ಭೂಮಂಡಲದ ನಂದನವನ ಇರುವಂತ ಕಾಶ್ಮೀರ, ಅಂತ ಕಾಶ್ಮೀರದ ಅರಸ ಮಹಾದೇವ ಗೋಪಾಲ ಎಲ್ಲಾ ಸಂಪತ್ತಿತ್ತು, ಏನೂ ಕೊರತೆ ಇರಲಿಲ್ಲ. ಹಿಂಗ ಕರೆದ್ರ ಪ್ರಜೆಗಳ ಮಾತು ಕೇಳ್ತಿದ್ರು. ಸುಖದಿಂದ ತುಂಬಿರಂತ ಆ ರಾಜಮನೆತನ. ಅಂತ ಮಹಾದೇವ ಗೋಪಾಲ ಎಲ್ಲಾ ಇತ್ತು, ಭೌತಿಕ ಸಂಪತ್ತಿತ್ತು, ಅದರ ಒಳಗ ಶಾಂತಿ ಇರಲಿಲ್ಲ. ಅಂತ ಶಾಂತಿಯನ್ನು ಪಡಿಬೇಕಂತ ತಿಳ್ಕೊಂಡು ಯಾರು ಅವನಿಗೆ ಹೇಳಿದ್ರು, ಕಲ್ಯಾಣಕ್ಕೆ ಹೋದ್ರ ಅಲ್ಲಿ ಶಾಂತಿ ಸಿಗುತ್ತದಂತ, ಅಲ್ಲಿ ಸಮಾಧಾನ ದೊರೀತದಂತ. ಅದಕ್ಕೆ ಆ ಶಾಂತಿ ಸಮಾಧಾನ ಪಡೆಯುವ ಸಲುವಾಗಿ ಎಲ್ಲವನ್ನ ತೊರೆದು ಆತ ಕಲ್ಯಾಣ ಕಡೆ ಬಂದ ಹೊರಟ. ಅದೇ ಸಮಯಕ್ಕ ಒಬ್ಬ ಚಂದಿ ಮರಸ ಅಂತ ಅವನಿಗೆ ಕೂಡ ರಾಜ ಆತ. ಅವನಿಗೆ ಅನಿಸ್ತು ಶಾಂತಿಯನ್ನು ಪಡಿಬೇಕು, ಎಲ್ಲಾ ವೈಭವ ಅದರ ಒಳಗೆ ಮಾತ್ರ ಅಶಾಂತಿ ತುಂಬಿದ. ಹೊರಗಿನ ವೈಭವ ತಗೊಂಡು ಏನ್ ಮಾಡೋದು, ಒಳಗ ಅಶಾಂತಿ ಇತ್ತಂದ್ರ ಶಾಂತಿಯನ್ನು ಪಡಿಬೇಕಂತ ಯೋಚನೆ ಮಾಡದ. ಹೀಗೊಬ್ಬ ಜಂಗಮರು ಹೇಳಿದ್ರು, ಕಲ್ಯಾಣಕ್ಕೆ ಹೋಗಬೇಕು, ಅಲ್ಲಿ ಹೋದಾಗ ನಿನಗೆ ಶಾಂತಿ ದರ್ಶನ ಆಗ್ತದಂತ.
ಅದೇ ಸಮಯಕ್ಕೆ ತೆಲಂಗಾಣದಲ್ಲಿ ಶ್ರೀಶೈಲ ಕಡೆ ಒಬ್ಬ ರಾಜಮನೆತನ, ಅವನ ಹೆಸರು ಸಕಲೇಶ ಮಾದರಸ. ಎಲ್ಲಾ ರಾಜವೈಭವ ಅವನಿಗೆ ಅನಿಸ್ತು, ಇಷ್ಟೆಲ್ಲ ರಾಜವೈಭವ ಅದ, ಆದ್ರೆ ಏನ್ ಮಾಡೋದದ, ಒಳಗ ಅಶಾಂತಿ ತುಂಬಿದ. ಶಾಂತಿಯನ್ನು ಪಡಿಬೇಕಂತ ತಿಳ್ಕೊಂಡು ಸಕಲೇಶ ಮಾದರಸ ರಾಜ್ಯ ಮನೆತನವನ್ನು ತೊರೆದು ಕಲ್ಯಾಣ ಕಡೆ ಹೊರಟ. ಹೇಳಿದ್ರು, ಕಲ್ಯಾಣಕ್ಕೆ ಹೋಗು, ನಿನಗೆ ಶಾಂತಿ ದೊರೀತಂತ. ರಾಯಸರ ಮಂಚನ್ನ, ಗುಪ್ತ ಮಂಚನ್ನ, ಒಬ್ಬರಲ್ಲ ಇಬ್ಬರಲ್ಲ ಹಲವಾರು ರಾಜರು ಕಲ್ಯಾಣ ಕಡೆ ಬಂದರು. ಎದಕ್ಕಾಗಿ? ಶಾಂತಿಯನ್ನು ಪಡಿಬೇಕಂತ ತಿಳ್ಕೊಂಡ್ರು. ಎಲ್ಲ ನಡ್ಕೋತ ನಡ್ಕೋತ, ಆಗಿನ ಕಾಲದಲ್ಲಿ ಈಗಿನಂಗ ವಾಹನಗಳು ಇರಲಿಲ್ಲ. ಎಲ್ಲರೂ ಕೂಡ ಕಲ್ಯಾಣಕ್ಕೆ ಬಂದರು. ಏನ್ ಇಚ್ಛೆ? ಒಂದೇ ಒಂದು ಇಚ್ಛೆ, ಶಾಂತಿಯನ್ನು ಪಡಿಬೇಕಂತ. ತುಂಬಿದ ಸಭೆ, ಅನುಭವ ಮಂಟಪದ ಎಲ್ಲಾ ಜನ ಬಂದರು. ಕೇಳ್ತಿದ್ರು, ಯಾಕೆ ಪ್ರತಿಯೊಬ್ಬರು ಏನಾದ್ರೂ ಬೈಕ್ ಇಟ್ಕೊಂಡೇ ಬರೋದು. ಆಗ ಆ ಬೈಕಿಗಾಗಿ ಅವರು ಎಲ್ಲಾ ರಾಜರು ಬಂದಿದ್ದು ಅದಕ್ಕಾಗಿ ಶಾಂತಿ ಸಮಾಧಾನವನ್ನು ಪಡಿಬೇಕಂತ ಕಲ್ಯಾಣಕ್ಕೆ ಬಂದರು. ಬಂದಾಗ ಇಡೀ ಎಲ್ಲರಲ್ಲಿ ಅದರ ಅಲ್ಲಮರ ವ್ಯಕ್ತಿತ್ವ ಬಹಳ ಶ್ರೇಷ್ಠವಾದದ್ದು. ಆಗ ದೇಶವನ್ನ ಸಂಚಾರ ಮಾಡ್ತಾ ಮಾಡ್ತಾ ಅಲ್ಲಮರು ಕೂಡ ಕಲ್ಯಾಣಕ್ಕೆ ಬಂದಿದ್ದರು. ಅಂತ ಈ 10 ಜನ ರಾಜರು ಈ ಅಲ್ಲಮರಿಗೆ ಭೇಟಿ ಆಗ್ತಾರೆ. ಅಲ್ಲಮರಂದ್ರ ಪರಮ ಶಾಂತಿಯನ್ನು ಅನುಭವಿಸಿದರು. ಅವರಿಗೆ ಅಶಾಂತಿಯನ್ನು ಸ್ಪರ್ಶ ಮಾಡಿಲ್ಲ, ಅಷ್ಟು ಪರಮ ಶಾಂತಿ ಅನುಭವಿಸಿದಂತ ವ್ಯಕ್ತಿತ್ವ ಅಲ್ಲಮರದು. ಅಂತ ಅಲ್ಲಮರು ಅಷ್ಟೇ ಪ್ರಸನ್ನ ವದನೆಯಿಂದ ಬೇಕಾದ ಪ್ರಸಂಗ ಬರಲಿ ಅವರ ಶಾಂತಿಯನ್ನು ಕೆರಳಲಿಲ್ಲ, ಒಂದು ಕ್ಷಣ ಸಮೇತ ಶಾಂತಿ ಬಾಡಲಿಲ್ಲ. ಎಷ್ಟೇ ಪ್ರಸಂಗಗಳು ಬಂದರೆ ಸಮೇತ ಅವರ ಶಾಂತಿ ಕಡಿಮೆಗೊಳ್ಳಿಲ್ಲ. ಶಾಂತಿಯನ್ನು ಭಂಗ ತರುವಂತಹ ಪ್ರಸಂಗಗಳು ಬಂದು ಹೋದವು, ಆದ್ರ ಭಂಗ ತಂದರೂ ಕೂಡ ಬದಲಾದ ಹೊರತು ಅವರ ಶಾಂತಿಯನ್ನು ಬದಲಾಗಲಿಲ್ಲ. ಅಷ್ಟು ಚಿರಶಾಂತಿ ಅವರಲ್ಲಿ ತುಂಬಿತ್ತು ಅಲ್ಲಮರ ಕಡೆ. ಆಗ ಎಲ್ಲರಿಗೆ ಕೇಳ್ಕೋತ ಹೋದರು, ಶಾಂತಿಯನ್ನು ಪಡಿಬೇಕಾಗಿದೆ, ಶಾಂತಿಯನ್ನು ದೊರಿಬೇಕಾಗಿದೆ, ಏನು ಮಾಡಬೇಕು? ಅವಾಗ ಹೇಳಿದ್ರು, ನಿಮಗೆ ನಿಜವಾಗಿ ಶಾಂತಿ ಬೇಕಾಗಿತ್ತಂದ್ರ ಅಲ್ಲಮರ ಹತ್ತಿರ ಹೋಗ್ರಿ, ನಿಮಗೆ ಶಾಂತಿ ದರ್ಶನ ತೋರಿಸ್ತಾರೆ, ಶಾಂತಿ ಮಾರ್ಗವನ್ನ ಹೇಳಿಕೊಡ್ತಾರೆ. ಎಲ್ಲಾ ರಾಜರು ಬಂದು ಅಲ್ಲಮರಿಗೆ ಕೇಳಿಕೊಂಡರು, ನಮಗ ಶಾಂತಿಯನ್ನು ಬೇಕಾಗಿದೆ, ಸಮಾಧಾನ ಬೇಕಾಗಿದೆ, ಅದಕ್ಕೆ ತಾವು ಏನಾದರೂ ಮಾಡಿ ಶಾಂತಿಯನ್ನು ಕೊಡಬೇಕು. ಒಳಗ ಅಲ್ಲಮರು ಹೇಳಿದ್ರು, ನೀವು ಶಾಂತಿಯನ್ನು ಬೇಕಾಗಿತ್ತಂದ್ರ ನೀವೇನು ಮಾಡಬೇಕು? ಅಲ್ಲಮರು ಹೇಳಿದರು, ನಿಮಗೆ ಶಾಂತಿ ಸಿಗುತ್ತತ್, ಆದ್ರೆ ಏನು ಮಾಡ್ಬೇಕಂದ್ರೆ ನೀವು ಹಾಲು ಕುಡಿಬೇಕಂತ ಹೇಳಿದ್ರು. ಅವ್ರಂದ್ರೆ ಆಯ್ತು, ಹಾಲು ಕುಡ್ರಿ, ನಾವು ಕುಡಿತೀವಿ ಅಂತಂದ್ರು. ಆದ್ರೆ ಅಲ್ಲಮರು ಅಂದ್ರೆ ಅದಂಗ ಹಾಲು ಕೊಡ್ಸಕ್ ಸಾಧ್ಯ ಆಗ್ತದ? ಹಾಲಿನ ಪುಕ್ಕಟ್ ಅದೇನು ಹೊರಗೆ ಎಷ್ಟು ರೇಟ್ ಅದ ಹಾಲಿನ?
ಮತ್ತೆ ಅಷ್ಟು ತುಟ್ಟಿರುವಂತ ಹಾಲು ಪುಕ್ಕಟೆ ಕೊಡಕ್ ಆಗ್ತದ, ಹಾಲು ಕೊಡಕ್ ಬರೋದಿಲ್ಲ ಅಂತಂದ್ರ ಅಲ್ಲಮರು. ಆದ್ರ ಶಾಂತಿ ಬೇಕಾದ್ರ ಹಾಲು ಕುಡಿಬೇಕು, ಆದ್ರ ಹಾಲು ಮಾತ್ರ ಹಾಗೆ ಕುಡ್ಲಕ್ ಬರೋದಿಲ್ಲ ಅಂತ. ಅವಾಗ ಅವರಂದ್ರು, ಏನ್ ಮಾಡ್ಬೇಕು ಹೇಳ್ರಿ, ಎಷ್ಟು ರೊಕ್ಕ ಕೊಡ್ಬೇಕು? ನಾವಂತೆಲ್ಲ ರಾಜರಿದ್ದೀವಿ, ನಮಗೆ ರೊಕ್ಕದ ಕಡಿಮೆ ಇಲ್ಲ, ಆದ್ರ ಹೇಳ್ತೀವಿ ಕಳಿಸ್ತೇವೆ, ಅಲ್ಲಿಂದ ಬಂಗಾರ ವೈಡೂರ್ಯ ತರಿಸಿ ನೀವು ಕೊಡ್ತೇವೆ, ಅದರ ಹಾಲನ್ನು ಕುಡಿಸ್ರಿ, ನಾವು ಶಾಂತಿಯನ್ನು ಪಡಿತೀವಿ ಅಂತ. ಅಲ್ಲಮರಂದ್ರು, ಅದೇನು ಭೌತಿಕ ಸಂಪತ್ತು ನಮ್ಗೆ ಬೇಕಾಗಿಲ್ಲ. ಆದ್ರ ಒಂದು ಅಲ್ಲಮರು ಸಹಜವಾಗಿ ಹೇಳ್ತಿರ್ಲಿಲ್ಲ. ಯಾಕೆ ಅಲ್ಲಮರು ಪ್ರತಿಯೊಬ್ಬರು ಪರೀಕ್ಷೆ ಮಾಡುವಂತ ಸ್ವಭಾವ ಅವರು. ಅಲ್ಲಮರಂದ್ರು, ಆಯ್ತು ಕುಡಿಯುವಂತೆ ಹಾಲು, ಅದೊಂದು ಸಣ್ಣ ಕೆಲಸ ಮಾಡ್ರಿ. ಅವರಿಂದ ಏನು ಮಾಡಬೇಕು ಹೇಳ್ರಿ? ಏನಿಲ್ಲ, ನಿಮಗೆ ಶಾಂತಿ ಸಿಕ್ಕೇ ಸಿಕ್ತಿತ್ತು, ಆದ್ರೆ ಶಾಂತಿಗಾಗಿ ಹುಡುಕೋದಷ್ಟು ದೂರಿಂದ ನೀವು ಇಲ್ಲಿ ಬಂದಿರಿ, ಕಾಶ್ಮೀರದಿಂದ ಬಂದಿರಿ, ಆಂಧ್ರದಿಂದ ಬಂದಿರಿ, ಎಲ್ಲಾ ಕಡೆಯಿಂದ ಬಂದಿರಿ, ಆದ್ರ ಒಂದು ಸಣ್ಣ ಕೆಲಸ ಮಾಡ್ರಿ, ಅವಾಗ ನಿಮಗ ಆ ಹಾಲನ್ನು ಕುಡಿಸ್ತೇನೆ, ಶಾಂತಿಯನ್ನು ನೀವು ತೋರಿಸ್ಕೊಡ್ತೀನಿ ಅಂತ. ಏನು ಮಾಡಬೇಕು ಹೇಳ್ರಿ ಅಂತ ಕೇಳಿದ್ರು. ಅವಾಗ ಅಲ್ಲಮರಂದರು, ನಿಮಗೆ ಶಾಂತಿಯನ್ನ ಬೇಕಾಗಿತ್ತಂದ್ರ ಎಲ್ಲಿ ಪೂರ್ವ ಮತ್ತು ಪಶ್ಚಿಮ ಎರಡು ಎಲ್ಲಿ ಸಂಧಿ ಆಗ್ತದ ಅಂತ ಸಂಧಿವನ್ನ ಹುಡ್ಕೊಂಡು ಬರಬೇಕು, ಅವಾಗ ನಿಮಗ ಹಾಲನ್ನು ಕುಡಿಸ್ತೀನಿ ಅಂತಂದ್ರು. ಇಷ್ಟನ ಆಯ್ತು ಮಾಡ್ತೀನಿ ಅಂತ ಹೊರಟರು. ಎಲ್ಲಾ ರಾಜರು ಒಬ್ಬರು ಪೂರ್ವದ ಕಡೆ ಹೊರಟರು, ಒಬ್ಬರು ಪಶ್ಚಿಮದ ಕಡೆ ಹೊರಟರು. ಎಲ್ಲಿ ಪೂರ್ವ ಮತ್ತು ಪಶ್ಚಿಮ ಎಲ್ಲಿ ಎರಡು ಎಲ್ಲಿ ಸೇರ್ತವು ಅದಕ್ಕೆ ಸಂಧಿ ಅಂತ ಕರೀತಾರೆ. ಪೂರ್ವ ಮತ್ತು ಪಶ್ಚಿಮ ಒಂದೇ ಕಡೆ ಸೇರಬೇಕು ಅಂತ ಸಂಧಿವನ್ನ ಹುಡ್ಕೊಂಡು ಬರ್ರಿ, ಅವಾಗ ನಿಮ್ಮ ಶಾಂತಿ ದರ್ಶನ ಆಗ್ತದೆ. ಆಯ್ತು ತಿಳ್ಕೊಂಡು ಅಲ್ಲಮರೇ ಹೇಳಿದ ಮೇಲೆ ಅಂದ್ಮೇಲೆ ಮತ್ತೆ ಅವರನ್ನ ಮೀರಿಸಲಿಕ್ಕೆ ಯಾರಿಗೆ ಸಾಧ್ಯ ಆಗ್ತದೆ? ಅಲ್ಲಮರ ಮಾತನ್ನ ಪಾಲಿಸ್ಬೇಕಂತ ತಿಳ್ಕೊಂಡು 10 ಜನ ಹೊರಟರು. ಎಲ್ಲಿಗೆ? ಪೂರ್ವ ಮತ್ತು ಪಶ್ಚಿಮದ ಸಂಧಿಯನ್ನು ಹುಡುಕ್ಲಿಕ್ಕೆ ಹೋದ್ರು, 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 ಎಲ್ಲ ಕಡೆ ತಿರುಗಾಡಿದ್ರು. ಅನಿಸ್ತಿತ್ತು ಈಗ ಸೂರ್ಯಾಸ್ತಲ್ಲಿ ಆದಂಗ ಹುಡುಕಾಡಿದ್ರು, ಆದ್ರ ಎಲ್ಲಿ ಕೂಡ ಸಂಧಿ ಸಿಗಲಿಲ್ಲ. ವರ್ಷಗಳೇ ಕಳೆದು ಆದ್ರ ಸಂಧಿ ಮಾತ್ರ ಸಿಗಲಿಲ್ಲ. ತಿರುಗಾಡಿ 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 ಕೊನೆಗೆ ನಿರಾಶನಾಗಿ ಮತ್ತೆ ಅಲ್ಲಮರ ಹತ್ತಿರ ಬಂದರು, ಕಲ್ಯಾಣಕ್ಕೆ ಬಂದರು. ಅಲ್ಲಮರು ಕೇಳಿದ್ರು, ಸಂಧಿ ಸಿಗುತ್ತೇನಂತ. ಅವರಂದ್ರು, ಸಂಧಿ ಮಾತ್ರ ನಮ್ಗೆ ಸಿಗಲಿಲ್ಲ, ಎಲ್ಲಾ ಕಡೆ ತಿರುಗಾಡಿದೀವಿ, ಆದ್ರೆ ನಮ್ಗೆ ಸಂಧಿ ಮಾತ್ರ ಸಿಗಲಿಲ್ಲ. ಅವಾಗ ಅಲ್ಲಮರಂದ್ರು, ಅಷ್ಟೇ ಕಷ್ಟ ಪಡಕ್ ಹೋಗಿರಿ, ಮತ್ತ ಸಂಧಿ ಎಲ್ಲಿದ? ಏನಿಲ್ಲ, ನೀವು ಪೂರ್ವದ ಕಡೆ ಮುಖ ಮಾಡಿದ್ರ ಪೂರ್ವ ಸಂಧಿ, ಪಶ್ಚಿಮ ಕಡೆ ನೀವೇ ಮುಖ ಮಾಡಿ ತಿರುಗಿ ಪೂರ್ವದ ಕಡೆ ಮುಖ ಮಾಡಿ ನಡೀತಾ ಇದ್ದೀರಿ ಸೂರ್ಯನ ಕಡೆ, ತಿರುಗಿ ಪಶ್ಚಿಮ ಕಡೆ ಮುಖ ಮಾಡ್ರಿ, ಅಲ್ಲಿ ಪೂರ್ವದ ಕಡೆ ನೋಡಿದ್ರ ಪಶ್ಚಿಮ, ಪೂರ್ವ ಅಲ್ಲಿ, ಪಶ್ಚಿಮ ಕಡೆ ನೋಡಿದ್ರ ಅಲ್ಲಿ ಅದ. ಪೂರ್ವ ಪಶ್ಚಿಮದ ಸಂಧಿ ನೀವೇ ಸಂಧಿ, ಸಂಧಿ ಅಂತ ಬೇರೆ ಅಲ್ಲ, ನಿಮ್ಮಲ್ಲೇ ಸಂಧಿ ಅದ. ಆ ಕಡೆ ಮುಖ ಮಾಡಿದ್ರೆ ಪೂರ್ವ, ಈ ಕಡೆ ಮುಖ ಮಾಡಿದ್ರೆ ಪಶ್ಚಿಮ, ಪೂರ್ವ ಪಶ್ಚಿಮದ ಸಂಧಿ ನೀವೇ ಸಂಧಿ ಇದ್ದೀರ ಅಂತಂದ್ರು.
ಆಗ ಸಂಧಿ ಎಲ್ಲಿಲ್ಲ, ಸಂಧಿ ಅಲ್ಲೇ ಅದ, ನಿಮ್ಮಲ್ಲಿ ಅದ. ಅದಕ್ಕ ಕೇಳ್ರಿ, ಸಂಧಿಯನ್ನು ಹುಡುಕೋತದ್ರ ಸಂಧಿ ಸಿಗೋದಿಲ್ಲ, ನಿಮ್ಮಲ್ಲೇ ಸಂಧಿ ಅದ. ಸೂರ್ಯನ ಕಡೆ ಮುಖ ಮಾಡಿ ನಿಂತ್ರ ಸೂರ್ಯ ಪೂರ್ವ ಕಾಣ್ತದ, ಬೆನ್ನ ಹಿಂದೆ ನೋಡಿದ್ರ ಪಶ್ಚಿಮ ಕಾಣ್ತದ. ಪೂರ್ವ ಪಶ್ಚಿಮ ಎಲ್ಲಿ ಸೇರೋದು? ನಿಮ್ಮಲ್ಲಿ. ಸಂಧಿ ಇರೋದು ನಿಮ್ಮ ಹತ್ತಿರನೇ. ಹಾಗ ಶಾಂತಿ ಇರೋದು ನಿಮ್ಮ ಹತ್ತಿರನೇ, ಶಾಂತಿ ಹೊರಗಿಲ್ಲೋ. ಅದಕ್ಕೆ ಅವ್ರು ಹೇಳಿದ್ರು, ಒಂದು ಮಾತನ್ನು ಹೇಳ್ತೇನೆ ಕೇಳ್ರಿ, ಆಹಾರನ ಉಣಿಸ್ತೇನೆ ಕೇಳ್ರಿ ಅಲ್ಲ ಅವರು ಹೇಳಿದ್ರು. ಅವರೆಲ್ಲರನ್ನು ಉದ್ದೇಶಿಸಿ ಒಂದು ಮಾತನ್ನೆಲ್ಲ ಅವ್ರು ಹೇಳ್ತಾರೆ. ನಿಮ್ಮಲ್ಲಿ ನೀವು ತಿಳಿದು ನೋಡಿರೆ ಅನ್ಯವಿಲ್ಲ ಕಾಣಿರಲ್ಲ. ನಿಮ್ಮಲ್ಲಿ ನೀವು ತಿಳಿದು ನೋಡಿರೆ ಅನ್ಯವಿಲ್ಲ ಕಾಣಿರಲ್ಲ. ಅರಿವು ನಿಮ್ಮಲ್ಲಿ ತದ್ಗತವಾಗಿರು, ಅರಿವು ನಿಮ್ಮಲ್ಲಿ ತದ್ಗತವಾಗಿದೆ. ಅನ್ಯ ಭಾವ ನೆನೆಯದೆ, ಅನ್ಯ ಭಾವ ನೆನೆಯದೆ ತನ್ನೊಳಗೆ ಎಚ್ಚರವಾಗಿ ಇರಬಲ್ಲಡೆ ತನ್ನಲ್ಲಿ ತನ್ಮಯ ಗುಹೇಶ್ವರಲಿಂಗವು. ಎಷ್ಟು ಒಳ್ಳೆ ಮಾತನ್ನ, ನಾಲ್ಕು ಸಾಲಿನ ಮಾತನ್ನ ಅವರು ಹೇಳಿದ್ರು. ನಿಮ್ಮಲ್ಲಿ ನೀವು ತಿಳಿದು ನೋಡಿರೆ ಅನ್ಯವಿಲ್ಲ ಕಾಣಿರಲ್ಲ. ಹಾಗ ಅಲ್ಲವರು ಹೇಳ್ತಾ ಇದಾರ, ಶಾಂತಿಯನ್ನು ಹುಡುಕ್ಲಿಕ್ಕೆ ನಾವು ಏನೆಲ್ಲ ಕಷ್ಟ ಪಡ್ತಾ ಇದ್ದೀವಿ. ಆದ್ರೆ ಶಾಂತಿ ಅಂದ್ರೆ ಏನು? ದೇವರು ಅಂತ. ದೇವರಂದರೆ ಬೇರೆ ಅಲ್ಲ, ಶಾಂತಿ ಅಂದ್ರೆ ಬೇರೆ ಅಲ್ಲ. ಅಂತ ಶಾಂತಿಯನ್ನು ಹುಡುಕ್ಲಿಕ್ಕೆ ನಾವು ಹೊರಗೆ ಹೊರಟ್ರೆ ಅದೆಂದೂ ಕೂಡ ಸಿಗೋದಿಲ್ಲ. ಅದೆಲ್ಲದ? ಅದು ನಿಮ್ಮಲ್ಲದ. ನಿಮ್ಮಲ್ಲೇ ನೀವು ತಿಳಿದು ನೋಡಿರಿ, ಆ ಶಾಂತಿ ನಿಮ್ಮಲ್ಲದ, ಅದನ್ನು ತಿಳ್ಕೊಂಡು ನೋಡ್ರಿ, ಅವಾಗ ಸಿಗ್ತದೆ. ತಿಳ್ಳಾಡದೆ ಹುಡುಕಾಡ್ಕೊಂಡು ಹೋದ್ರೆ ಅದು ಸಿಗೋ ಮಾತಲ್ಲ. ನಿಮ್ಮಲ್ಲಿ ನೀವು ತಿಳಿದು ನೋಡಿದರೆ ಅನ್ಯವಿಲ್ಲ ಕಾಣಿರಲ್ಲ. ಅರಿವು ನಿಮ್ಮಲ್ಲಿ ತದ್ಗತವಾಗಿದೆ. ಅರಿವು ಅಂದ್ರೆ ಶಾಂತಿ. ಶಾಂತಿ ಎಲ್ಲದ? ನಿಮ್ಮಲ್ಲಿ ಹೆಂಗದ? ತದ್ಗತವಾಗಿದೆ. ಅಂದ್ರೆ ಬಿಡಿಸ್ಲಿಕ್ಕೆ ಬರಲ್ಲ, ಬೇರ್ಪಡಿಸ್ಲಿಕ್ಕೆ ಬರೋದಿಲ್ಲ, ಅಷ್ಟರ ಮಟ್ಟಿಗೆ ನಿಮ್ಮಲ್ಲಿ ಅದಂತ. ನೀವು ಬೇರೆ ಅಲ್ಲ, ಅರಿವು ಬೇರೆ ಅಲ್ಲ. ಒಂದ್ ದಿವಸ ಒಂದು ವರ್ತುಲ ಒಬ್ಬರು ಹೇಳಿದ್ರು, ಸಿಂಧುವಿನ ಏನದ? ಅದು ಬಿಂದುವಿನಲ್ಲದಂತ. ಅದಕ್ಕೆ ಬಿಂದು ಅದ ಅಂದ್ರ ಅಲ್ಲೇ ಸಿಂಧು ಅದ. ಅವಾಗ ಒಂದು ವರ್ತುಲ ಹಿಂಗ ಉಳ್ಳಾಡ್ಕೋತ ಉಳ್ಳಾಡ್ಕೋತ ಹೊರಟಿತ್ತಂತ. ಎದಕ್ಕಾಗಿ? ಬಿಂದುವನ್ನು ಹುಡುಕ್ಲಿಕ್ಕೆ. ಬಿಂದು ಹುಡುಕ್ಲಿಕ್ಕೆ ವರ್ತುಲ ಹೊಂಟಿತ್ತು. ದಿನಗಳೇ ಕಳೆದು ಹುಡುಕಾಡ್ಕೋತ ಹೋಯ್ತು. ಹಾದಿಯಲ್ಲಿ ಒಬ್ಬರು ಭೇಟಿ ಆದರು.
बोलतो आधा घंटे बाद.
ಆದ್ರೆ ಆ ಬಿಂದು ಕೇಳಿದ್ರು, ಬಿಂದು ವರ್ತುಲ ಕೇಳಿದ್ರು, ವರ್ತುಲ ಎಲ್ಲಿ ಹೊರಟಿ ಅಂತ. ಅವಾಗ ವರ್ತುಲ ಹೇಳ್ತು, ನಾನು ಬಿಂದುವನ್ನು ಹುಡುಕ್ಲಿಕ್ಕೆ ಹೊರಟೀನಿ ಅಂತ.
ಅವಾಗ ಅವ್ರು ಹೇಳಿದ್ರು, ಬಿಂದುವನ್ನ ಹುಡ್ಕೋತ ನೀವು ವರ್ಷ ಗಂಟೆ ಹೋದ್ರೆ ಸಮೇತ ಬಿಂದು ಸಿಗುವಲ್ಲ. ಯಾಕೆ? ನೀವು ಹೊರಗೆ ಹುಡ್ಕೋತ ಹೋದ್ರೆ ಬಿಂದು ಹೆಂಗ್ ಸಿಗ್ತದೆ? ನಿಮ್ಮೆಲ್ಲ ಗಣಿತ ಗೊತ್ತಾಗ್ತಲ್ಲ, ಗಣಿತ ಗೊತ್ತಲ್ಲ, ರೇಖಾ ಗಣಿತ ಗೊತ್ತು. ಹಾಗ ರೇಖಾ ಗಣಿತದಲ್ಲಿ ವರ್ತುಲ ಅಂತ ಇರ್ತದೆ, ಗೊತ್ತಲ್ಲ? ವರ್ತುಲ, ವೃತ್ತ. ಹಾಗ ಆ ವೃತ್ತ ಏನ್ ಹುಡ್ಕೋತ ಹೋಯ್ತು? ಬಿಂದು ಹುಡ್ಕೋತ ಹೋಯ್ತು. ಹಾಗ ಬಿಂದು ಹುಡ್ಕೋತ ಹೋದ್ರೆ ವರ್ತುಲಕ್ಕೆ ಎಂದಾದ್ರೆ ಬಿಂದು ಸಿಗ್ತತೇನು? ಸಿಗುದಿಲ್ಲ. ಯಾಕೆ ಬಿಂದು ಎಲ್ಲದ? ಅದ್ರ ಮಧ್ಯದಲ್ಲಿ ಅದ. ಬಿಂದು ಬಿಟ್ರ ವರ್ತುಲಿಲ್ಲ, ವರ್ತುಲ್ ಬಿಟ್ರ ಬಿಂದು ಇಲ್ಲ. ವರ್ತುಲ ಆಗ್ಬೇಕಾದ್ರೆ ಬಿಂದು ಬೇಕಾಗ್ತದೆ, ಬಿಂದು ಅನ್ಸ್ಕೋಬೇಕಾಗಿತ್ತಂದ್ರೆ ವರ್ತುಲ ಇರ್ಬೇಕಾಗ್ತದೆ. ಹಾಗ ಬಿಂದು ಬಿಟ್ರೆ ವರ್ತುಲಿಲ್ಲ, ವರ್ತುಲ್ ಬಿಟ್ರೆ ಬಿಂದು ಇಲ್ಲ. ಹಾಗ ನಿಮ್ಮ ಬಿಟ್ರು ದೇವರಿಲ್ಲ, ದೇವರು ಬಿಟ್ರೆ ನೀವಿಲ್ಲ. ನಿಮ್ಮಲ್ಲೇ ಶಾಂತಿ ಅದ, ಶಾಂತಿಯೇ ನೀವು ಅಂತ. ಅದಕ್ಕೆ ನಿಮ್ಮಲ್ಲಿ ನೀವು ತಿಳಿದು ನೋಡಿರೆ ಅನ್ಯವೆಲ್ಲ ಕಾಣಿದಂಗ. ಅರಿವು ತನ್ನೊಳಗೆ ತದ್ಗತವಾಗಿದೆ, ನಮ್ಮನ್ನ ಬೇರ್ಪಡಿಸ್ಲಿಕ್ಕೆ ಬರೋದಿಲ್ಲ, ಅಷ್ಟರ ಮಟ್ಟಿಗೆ ನಂಬಲ್ಲ ಅದನ್ನು. ಹಾಗಲ್ಲ ಅವರು ಹೇಳ್ತಾ ಇದ್ದಾರೆ, ಅನ್ಯ ಭಾವ ನೆನೆಯದೆ, ಅನ್ಯ ಭಾವ ನೆನೆಯದೆ ತನ್ನೊಳಗೆ ಎಚ್ಚರವಾಗಿ ಇರಬಲ್ಲಡೆ, ತನ್ನೊಳಗೆ ಎಚ್ಚರವಾಗಿ ಇರಬಲ್ಲಡೆ. ಎಷ್ಟು ಒಳ್ಳೆ ಮಾತನ್ನೆಲ್ಲ ಅವ್ರು ಹೇಳ್ತಾರೆ. ಹಾಗ ಶಾಂತಿ ನಮ್ಮೊಳಗೆ ಅದ, ಅದೇನು ಮಾಡಬೇಕು? ಸ್ವಲ್ಪ ಜಾಗರೂಕತೆಯಿಂದ ಅದನ್ನ ನೋಡಬೇಕು. ಅದು ನೋಡ್ಕೋತ ಹೋದಾಗ ಅದು ನಮಗ ಸಿಕ್ಕೇ ಸಿಗ್ತದೆ. ಹಾಗ ಆ ಶಾಂತಿ ನಾವು ಹುಡುಕಾಕ್ಲಿಕ್ಕೆ ಹೊರಗೆ ಹೋದ್ರೆ ಅದು ಹೆಂಗ ಸಿಗಕ್ಕೆ ಸಾಧ್ಯ ಆಗ್ತದೆ? ಅದು ನಮ್ಮಲ್ಲಿ ಅದ. ಅಂತ ಶಾಂತಿಯನ್ನು ಪಡೆಯುವ ಸಲುವಾಗಿ ಏನೆಲ್ಲ ಜನ ಕಷ್ಟಪಡ್ತಾ ಇದ್ದಾರೆ. ಅದಕ್ಕಾಗಿಯೇ ಬಹಳಷ್ಟು ಜನ ಹೇಳಿದರು, ಶಾಂತಿ ಇಲ್ಲದ ನಮ್ಮೊಳಗೆ ಅದ. ಎಲ್ಲಾ ಶರಣರು ಅದೇ ಮಾತನ್ನು ತಮ್ಮ ವಚನದಲ್ಲಿ ಹೇಳಿದರು. ಆಗ ನಮ್ಮೊಳಗಿರುವಂತಹ ಶಾಂತಿಯನ್ನ ಪಡಿಬೇಕಾಗಿತ್ತಂದ್ರ ಸ್ವಲ್ಪ ವಚನಗಳನ್ನ ಮೆಲುಕು ಹಾಕೋದನ್ನ ಕಲಿಬೇಕು. ಹಾಗಲ್ಲ ಅವರು ಹೇಳಿದರು, ನಮ್ಮಲ್ಲದ ಆ ಪರಮ ಶಾಂತಿ. ಆ ನಮ್ಮಲ್ಲಿರುವಂತಹ ಪರಮ ಶಾಂತಿಯನ್ನ ನಾವು ಹುಡುಕಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು? ಒಳಗ್ ಹೊಕ್ಕಿ ನೋಡ್ಬೇಕಂತ. ಒಳಗ್ ಹೊಕ್ಕಿ ನೋಡ್ತಾ ನೋಡ್ತಾ ಹೋದಂಗ ಅದು ಕಾಣಕ್ ಶುರು ಆಗ್ತದೆ. ಹಂಗ ನಾವು ಬಿಸಿಲಿನಿಂದ ಮಧ್ಯಾಹ್ನ ಬಿಸಿಲದ ಬ್ಯಾಸಿಗೆ ದಿವಸ ಮಧ್ಯಾಹ್ನ ಬಿಸಿಲಿಂದ ಮನ್ಯಾಗ ಬಂದಾಗ ಒಂಥರ ಕತ್ತಲಾಗಕ್ ಶುರು ಆಗ್ತದೆ, ಕತ್ತಲು ಕಾಣಕ್ ಶುರು ಆಗ್ತದೆ. ಯಾಕೆ ಹೊರಗೆ ವಿಪರೀತ ಬಿಸಿಲದ ಅಂತ ವಿಪರೀತ ಬಿಸಿಲಿನ ಮಧ್ಯದಲ್ಲಿ ಮನ್ಯಾಗ ಬಂದ್ರ ವಸ್ತು ಒಮ್ಮೆ ಕಾಣೋದಿಲ್ಲ. ಅವ ನಾವೇನ್ ಮಾಡ್ತೇವೆ? ಕಣ್ಣು ಮುಚ್ಚಿ ಕೂಡ್ತೇವೆ. ಕಣ್ಣು ಮುಚ್ಚಿ 2 ನಿಮಿಷ ಕುಂತಾಗ ಅವಾಗ ಕತ್ತಲು ಆವರಿಸ್ತದೆ. ಕಣ್ಣು ಮುಚ್ಚಿ 2 ನಿಮಿಷ ಕುಂತು ಆಮೇಲೆ ಕಣ್ಣು ತೆರೆದು ನೋಡಿದ್ರ ಎಲ್ಲ ವಸ್ತು ಕಾಣಕ್ ಶುರು ಆಗ್ತದೆ. ಹಾಗ ಬರೇ ಹೊರಗೆ ನೋಡಿದ್ರ, ಪ್ರಪಂಚಕ್ಕೆ ನೋಡಿದ್ರ ಒಳಗ್ ಕತ್ತಲೆ ಆಗಕ್ ಶುರು ಆಗ್ತದೆ. ಯಾವುದು? ಶಾಂತಿ ಕತ್ತಲೆ ಆಗಕ್ ಶುರು ಆಗ್ತದೆ, ಶಾಂತಿ ಕತ್ತಲೆ ಕಾಣಕ್ ಶುರು ಆಗ್ತದೆ. ಹಾಗ ಒಳಗ್ ಕತ್ತಲೆ ಇಲ್ಲ, ಒಳಗ್ ಬೆಳಕದ, ಒಳಗೆಲ್ಲಾ ವಸ್ತುಗಳು ಅದಾವ. ಅದ್ರ ಒಳಗಿರುವಂತ ವಸ್ತುವನ್ನು ಕಾಣಬೇಕಾಗಿತ್ತಂದ್ರ ಯಾವಾಗ ನಾವು ಬಿಸಿಲಿನಿಂದ, ಬಿಸಿಲಂದ್ರ ಪ್ರಪಂಚ ತಾಪ, ಸಂಸಾರ. ಆ ಸಂಸಾರದಿಂದ ಒಳಗ ನಾವು ಶಾಂತಿಯನ್ನು ಹುಡುಕಬೇಕಾಗಿತ್ತಂದ್ರ ಯಾವಾಗ ನಾವು ಒಳಗೆ ಕುಂತು 2 ನಿಮಿಷ ಕಣ್ಣನ್ನು ಮುಚ್ಚಿ ಯಾವಾಗ ನೋಡ್ತೀವಿ ವಸ್ತು ಕಾಣ್ತು. ಹಾಗ ಈ ಸಂಸಾರದಿಂದ ನಾವು ಒಳಗೆ ಹೊಕ್ಕಿ ನೋಡಿದ್ರ ಒಳಗೆ ಹೊಕ್ಕಿ ನೋಡಬೇಕು, ಒಂದು ಕ್ಷಣ ಕಣ್ಣು ಮುಚ್ಚಬೇಕು, ಮನಸ್ಸನ್ನ ನಿಲ್ಲಿಸಬೇಕು, ತನ್ನೊಳಗೆ ಎಚ್ಚರವಾಗಿ ಇರಬಲ್ಲಡೆ, ಎಚ್ಚರವಾಗಿ ಇರಬಲ್ಲಡೆ. ಒಂದು ಕ್ಷಣ ನಾವು ಕಣ್ಣು ಮುಚ್ಚಿ ನೋಡಿದ್ರ ಕಣ್ಣು ಮುಚ್ಚಬೇಕು, ಅವಾಗ ಒಳಗೆ ಹೋಗಿ ನೋಡಕ್ ಶುರು ಆದ್ರ ಅವಾಗ ಶಾಂತಿ ಅನುಭವಕ್ಕೆ ಬರಕ್ ಶುರು ಆಗ್ತದೆ. ಹಾಗಲ್ಲ ಅವ್ರು ಹೇಳ್ತಾ ಇದಾರೆ, ಶಾಂತಿ ಇರೋದು ಹೊರಗಲ್ಲ, ಅದು ನಮ್ಮೊಳಗದ ಅಂತ. ನಮ್ಮೊಳಗಿರುವಂತ ಶಾಂತಿಯನ್ನ ನಾವು ಪಡಿಬೇಕು. ಅದಕ್ಕಾಗಿನೇ ಎಲ್ಲಾ ಶರಣರು ಕಲ್ಯಾಣಕ್ಕೆ ಬಂದಿದ್ದು. ಅಲ್ಲಮರು ಅವರನ್ನ ಎಲ್ಲರನ್ನ ಉದ್ದೇಶಿಸಿ ಹೇಳ್ತಾ ಇದಾರೆ, ಶಾಂತಿ ನಮ್ಮಲ್ಲಿ ಅದ, ಆದ್ರ ಅದನ್ನ ಪಡಿಬೇಕಾದ್ರೆ ಒಳ ಹೊಕ್ಕಿ ಹೋಗ್ಬೇಕಾಗ್ತದೆ, ಒಳ ಹೊಕ್ಕಿ ನೋಡ್ಬೇಕಾಗ್ತದೆ. ಒಬ್ಬ ಬಡ ಮನುಷ್ಯ ಅರಣ್ಯದ ಮಧ್ಯದಲ್ಲಿ ವಾಸ ಮಾಡ್ತಿದ್ದ, ಅರಣ್ಯ ದಂಡೆಯಲ್ಲಿ. ಅವನಿಗೆ ಕಡು ಬಡತನ, ದಿನಾಲು ಕಟ್ಟಿಗೆಯನ್ನ ಕಡಿದು ದಿನಾಲು ಊರಿಗೆ ಹೋಗಿ ಆತ ಮಾರಾಟ ಮಾಡಿ ಬರ್ತಿದ್ದ. ಅದನ್ನ ಸ್ವಲ್ಪ ಹಣದಲ್ಲೇ ತನ್ನ ಜೀವನವನ್ನ ಸಾಗಿಸ್ತಿದ್ದ. ಒಂದ್ ದಿವಸ ಇವನ ಬಡತನ ನೋಡಿ ಮಳಗಾಕ್ ದಿನ ಬಂತು, ಆದ್ರೆ ಅರಣ್ಯಕ್ಕೆ ಹೋಗಕ್ಕಾಗಲಿಲ್ಲ. ಇಡೀ ದಿವಸ ಉಪವಾಸ. ಅದನ್ನ ನೋಡಿ ಸಂತರು ಹೇಳಿದ್ರು, ಯಾಕೆ ಇಷ್ಟೆಲ್ಲ ಕಷ್ಟಪಡ್ತೀವಿ, ಏನ್ ಮಾಡ್ಬೇಕ್ರಿ, ಇದನ್ನ ಮಾರಿಬಿಟ್ರೆ ನಾವು ಜೀವನ ನಡೆಯೋದು, ಇಲ್ಲ ಅಂದ್ರೆ ಜೀವನ ನಡೆಯಕ್ ಸಾಧ್ಯ ಇಲ್ಲ. ಎಷ್ಟು ವರ್ಷ ಈ ಕೆಲಸ ಮಾಡ್ತಿ, ಸ್ವಲ್ಪ ಒಳಗ್ ಹೋಗು. ಈ ಕಾಡಂದ್ರ ಅಪಾರ ಸಂಪತ್ತಿನ ಖನಿಜ, ಇಂತರ ಒಳಗ ನೀವು ಹೋಗು, ಎಲ್ಲ ಸಿಗ್ತದಂತ. ಬರ ಹೊರಗಿನವನ್ನ ಮಾರಾಟ ಮಾಡಿ ಬದುಕೋದ್ಕಿಂತ ಒಳಗ್ ಹೋಗು, ಒಳಗ ನಿಧಿ ಅದಂತ ಗುರುಗಳು ಹೇಳ್ತಾರೆ ಅಂತ ತಿಳ್ಕೊಂತ ಒಳಗ್ ಹೋದ. ಒಳಗ್ ಹೋಗಿ ನೋಡ್ತಾನ, ಅದ್ಭುತ ತಾಮ್ರದ ಗಣಿ ಅದ. ಆ ತಾಮ್ರನ ತಗೊಂಡು ಮಾರಾಟ ಮಾಡಕ್ ಶುರು ಮಾಡ್ದ. ತಾಮ್ರ ಮಾರದದ ಜೀವನ ಸಾಗಿಸೋದದ. ತಾಮ್ರ ಮಾರದ ಒಂದು ವರ್ಷ ಬರಕ್ಕಾಗಲಿಲ್ಲ, ಯಾಕೆ ಅಷ್ಟು ಸಂಪತ್ತಿತ್ತು. ಮತ್ತೆ ಒಂದು ವರ್ಷ ನಂತರ ಮತ್ತೆ ಬಂದ. ಮತ್ತೆ ಗುರುಗಳು ಕೇಳಿದ್ರು, ಯಾಕೆ ಮತ್ತೆ ಯಾಕೆ ಬಂದೆ? ಇಲ್ರಿ, ಮತ್ತ ತಾಮ್ರ ಸಿಕ್ತು ಅಷ್ಟೇ ಮಾರಾಟ. ಅಲ್ಲೇ ಇನ್ನ ಒಳಗ್ ಹೋಗು, ಇನ್ನ ಸಂಪತ್ತಿನ ನಿಧಿ ಇರೋದು ಒಳಗ, ನೀವು ದಂಡಿ ದಂಡಿ ಹೋದ್ರೆ ಹೆಂಗಂತ, ಒಳಗ್ ಹೋಗ್ಕು ನೋಡು, ನಿಂಗೆ ಸಂಪತ್ತು ಸಿಗ್ತದಂತ. 4 ಹೆಜ್ಜೆ ಒಳಗ್ ಹೋದ, ಅಲ್ಲಿ ಬೆಳ್ಳಿ ಗಣಿ ಸಿಕ್ಕಿತ್ತು. ಆ ಬೆಳ್ಳಿಯನ್ನು ತಗೊಂಡ, ಸಂತಿಗೆ ಹೋಗಿ ಮಾರದ. 10 ವರ್ಷ ಮನೆಯಾಗಿದ್ದ. ಮತ್ತ 10 ವರ್ಷ ಮುಗೀತು, ಸಂಪತ್ತು ಹೋಯ್ತು, ಮತ್ತೆ ಬಂದ. ಸಂತರು ಕೇಳಿದ್ರು, ಇನ್ನ ನೀನ್ ಬಂದೆಲ್ಲೋ ಅಂತ. ಮತ್ತೇನ್ ಮಾಡ್ಲಿ, ಸಂಪತ್ತು ಮುಗೀತ್ರಿ ಅದಕ್ಕೆ ಬಂದೆ. ಸಂಪತ್ತಿರೋದು ಒಳಗು, ನೀ ಅಷ್ಟೇ ಯಾಕಂತ ಒಳಗ್ ಹೋಗು, ಒಳಗೆ ಎಂತ ಸಂಪತ್ತದ, ನಿನ್ಗೆ ಬಡತನ ಬರೋದಿಲ್ಲ ಅಂತ. ಒಳಗೆ ಹೋಗ್ತಾನ, ಬಂಗಾರದ ನಿಧಿ, ಬಂಗಾರನ ತಗೊಂಡ, ಮತ್ತು ಸಂತೆ ಹೋಗಿ ಮಾರಾಟ ಮಾಡ್ದ.
30 ವರ್ಷ 40 ವರ್ಷ ಅಂತ ಬರಲೇ ಇಲ್ಲ. ಮತ್ತ ಆಮೇಲೆ ಸಂಪತ್ತು ಮುಗೀತು, ಮತ್ತೆ ಬಂದ. ಮತ್ತೆ ಬಂದ, ಮತ್ತೆ ಸಂತರು ಕೇಳಿದ್ರು, ಇಲ್ಯಾಕೆ ಬಂದ್ರು ಅಂತ. ಸಂಪತ್ತು ಮುಗೀತ್ರಿ, ಏನೋ ಇತ್ತು ಬಂಗಾರ ಮುಗೀತು. ಅಲ್ಲೋ, ಅದು ಸಂಪತ್ತು ಮುಗಿಲಾರದ ಸಂಪತ್ತು, ನಿನ್ನ ಒಳಗೆ ಹೋಗು. ಒಳಗ ಹೋಗಿದ್ದ ಸಂಪತ್ತಿನ ದಂಡಿಗೆ ಯಾಕೆ ತಕೋತಿ? ಒಳಗ ಹೊಕ್ಕು ನೋಡು, ಇಂಥ ಅದ್ಭುತ ಸಂಪತ್ತದ, ಎಂದೂ ಕೂಡ ಬಡತನ ಬರೋದಿಲ್ಲ, ಮತ್ತೆ ಈ ಕಡೆ ಸುಳ್ಯಾಕ ಹತ್ತೋದಿಲ್ಲ, ಅಷ್ಟು ಅಪ್ರತಿಮ ಸಂಪತ್ತು ಒಳಗದ. ಅಂತ ಸಂಪತ್ತು ಸಿಗುತ್ತು, ನೀ ಶ್ರೀಮಂತನಾಗತಿ, ಎಂದೂ ಕೂಡ ಅದು ಬಡವನಾಗೋದಿಲ್ಲ ಅಂತ. ಒಳಗ ವಜ್ರದ, ಒಳಗ ಅಕ್ಷಯ ಪಾತ್ರ ಅದ, ಒಳಗ ಪುರುಷದ ಬಟ್ಟಲದ. ಅಂತ ಪುರುಷದ ಆ ಪುರುಷನ ತಕೊಂಡು ಹೋಗು, ಕೆಬ್ಬಿನಕ್ಕೆ ಮುಟ್ಟಿದ್ರೆ ಅದೇ ಬಂಗಾರ ಆಗ್ತದ, ಅಲ್ಲೇ ಮುಟ್ಟಿ ಬಂಗಾರ ಪಡಿಬೇಕು ಹೋಗಂದ. ಆತ ಒಳಗ ಹೋದ, ನೋಡ್ತಾನ ಏನ ಪುರುಷದ ಪಾತ್ರ. ಅಂತ ಪುರುಷನ ತಕೊಂಡು ಮನೆಗೆ ಬಂದ. ಯಾವ್ದ್ಯಾವ್ದಕ್ಕೆ ಮುಟ್ತಿದ್ದಾನ ಬಂಗಾರ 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 ಮಾರದದ, ಜೀವನ ಸಾಕ್ತದ. ಕೊನೆ ಹೋಯ್ತು, ಅದು ಎಂದು ಕೂಡ ಅವನಿಗೆ ಬಡತನ ಬರಲಿಲ್ಲ. ಹಾಗ ಗುರುಗಳು ಹೇಳಿದಂಗ ತಾಮ್ರದ ಗನಿ ಅದ, ಬೆಳ್ಳಿ ಗನಿ ಅದ, ಬಂಗಾರದ ಗನಿ ಅದ. ತಾಮ್ರ ಬೆಳ್ಳಿ ಬಂಗಾರ ದಾಟಿದ ಮೇಲೆ ಇರೋದು ಪುರುಷ, ಅದೇ ವಜ್ರ. ಹಾಗ ಈ ದೇಹ ಅದ, ದೇಹ ಇದು ತಾಮ್ರ, ಮನಸ್ಸದ ಇದು ಬೆಳ್ಳಿ, ಇದು ಬುದ್ಧಿ ಭಾವ ಇದು ಇರೋದು ಬಂಗಾರ. ದೇಹ ಭಾವ ದಾಟಿಸು, ಮನಸ್ಸಿನ ಚಂಚಲ ನೀಗಿಸು, ಆಮೇಲೆ ಬುದ್ಧಿಯ ಅಹಮನ ನೀಗಿಸು. ಅವಾಗ ದೇಹ ಮನಸ್ಸು ಭಾವ ಮೂರನ್ನ ಮೀರಿ ಒಳಗೆ ಹೊಕ್ಕು, ಅಲ್ಲಿ ಪರಮಶಾಂತಿ ಅದು. ಆ ಪರಮಶಾಂತಿ ಸಿಕ್ತಂದ್ರ ಬಡತನ ಬರೋದಿಲ್ಲ. ಆಗ ನಿಮ್ಮಲ್ಲೇ ಅದು ತದ್ಗತವಾಗಿದೆ, ಅದ ಸಿಕ್ತು ಗುಹೇಶ್ವರಲಿಂಗ ನೀವೇ ಏನಲ್ಲ ಅವರು ಹೇಳಿದ್ದು. ಹಾಗ ಗುಹೇಶ್ವರಲಿಂಗರದು ನಮ್ಮೊಳಗೆ ಅದ. ಅದ ಹುಡುಕಬೇಕಾಗಿತ್ತಂದ್ರ ಒಳ ಹೊಕ್ಕಿ ನೋಡಬೇಕು, ಮೇಲೆ ಮೇಲೆ ನೋಡಕ್ ಸರ ಅದ ಹೆಂಗ ಸಾಧ್ಯ ಆಗ್ತದೆ? ಹಾಗ ಒಳ ಹೊಕ್ಕಿ ನೋಡ್ಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ಪ್ರಶ್ನೆ, ಅದನ್ನು ಗುರುಗಳು ಉತ್ತರಿಸ್ತಾರ, ಅದು ನಾವೇ. ಇನ್ನು ಅದಕ್ಕೆ ಪ್ರೇರಣೆ ಕೊಟ್ಟಂತ ಪರಮ ಪೂಜ್ಯ ಉಭಯಕರ್ಷ ವಂದಿಸ್ತಾ ಭಕ್ತಿಯ ಶುಭ.